ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಪಶ್ಚಿಮ ಬಂಗಾಳದ ಆಸನೋಲ್ನ ಸುಪರ್ಣಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿನ ಕೋವಿಡ್ನ ಎರಡನೆಯ ಅಲೆಯ ಸಮಯದಲ್ಲಿ ನನ್ನ ತಾಯಿ ಶ್ರೀಮತಿ ಅಪರ್ಣಾ ಪಾಲ್ ಕೋವಿಡ್ ಸೋಂಕಿಗೆ ತೀವ್ರವಾಗಿ ತುತ್ತಾಗಿದ್ದರು. ಅದನ್ನು ಗುರುತಿಸುವಷ್ಟರಲ್ಲಿ ಅವರ ಶ್ವಾಸಕೋಶದಲ್ಲಿ ಶೇಕಡ ಎಪ್ಪತ್ತರಷ್ಟು ತಡೆಯುಂಟಾಗಿತ್ತು. ಹಲವಾರು ವೈದ್ಯರುಗಳು ಮತ್ತು ಆಸ್ಪತ್ರೆಗಳು ಅವರನ್ನು ಸೇರಿಸಿಕೊಳ್ಳಲು ನಿರಾಕರಿಸಲು ಪ್ರಾರಂಭಿಸಿದರು. ಅಂತಿಮವಾಗಿ ಅವರನ್ನು ದಾಖಲಿಸಿದಾಗ ಆಕೆಯು ಉಳಿಯಲು ಕೂಡಲೇ ಅವರಿಗೆ ವೆಂಟಿಲೇಷನ್ ಬೇಕೆಂದು ನಮಗೆ ತಿಳಿಸಲಾಯಿತು. ಆಕೆಯನ್ನು ಒಂದು ವಾರದವರೆಗೂ ಮೆಕ್ಯಾನಿಕಲ್ ವೆಂಟಿಲೇಷನ್ನಲ್ಲಿ ಇಡಲಾಯಿತು. ಆಕೆಯ ಸ್ಥಿತಿಯು ಹದಗೆಡಲು ಪ್ರಾರಂಭಿಸಿತು ಮತ್ತು ವೈದ್ಯರು ಆಕೆಯ ಮೆಕ್ಯಾನಿಕಲ್ ವೆಂಟಿಲೇಷನ್ಗೆ ಅರವತ್ತು ಲೀಟರ್ಗಳಷ್ಟು ಆಮ್ಲಜನಕವನ್ನು ಹಾಕಿದರೂ ಆಕೆಯು ಪ್ರತಿಕ್ರಿಯಿಸಲಿಲ್ಲ. ಆಗ ನಾವು ಮನೆಯಲ್ಲಿ ಸಂಕಲ್ಪವನ್ನು ತೆಗೆದುಕೊಂಡು ಆಕೆಯ ಹೆಸರಿನಲ್ಲಿ ಶ್ರೀ ಪರಂಜ್ಯೋತಿಗೆ ದೀಪವನ್ನು ಹಚ್ಚಿದೆವು. ನಾವು ಆಕೆಯ ಶೀಘ್ರ ಚೇತರಿಕೆಗಾಗಿ ಪ್ರಾರ್ಥಿಸಿದೆವು. ನಮ್ಮ ದಾಸಾಜಿ ಹಾಗೂ ಇತರ ಭಕ್ತರ ನಿರಂತರ ಪ್ರಾರ್ಥನೆಗಳಿಂದಾಗಿ ಆಕೆಯ ಆಮ್ಲಜನಕದ ಮಟ್ಟವು ಸುಧಾರಿಸಲು ಆರಂಭವಾಯಿತು ಮತ್ತು ಕೂಡಲೇ ವೈದ್ಯರು ಆಕೆಯನ್ನು ಜನರಲ್ ವಾರ್ಡ್ಗೆ ಸ್ಥಳಾಂತರಿಸಿದರು. ಕೆಲ ಸಮಯದಲ್ಲೇ ಆಕೆಯನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಯಿತು. ಆಕೆಯ ದುರ್ಬಲ ಸ್ಥಿತಿಯಿಂದಾಗಿ ಆಕೆಯು ಸ್ವತಂತ್ರವಾಗಿ ನಡೆಯಲು ಅಥವಾ ಕೆಲಸಗಳನ್ನು ಮಾಡಲು ಸಾಧ್ಯವಿರಲಿಲ್ಲ. ಆದರೂ ಭಜನೆಗಳು ಮತ್ತು ಪ್ರಕ್ರಿಯೆಗಳಿಂದ ಆಕೆಯು ತುಂಬ ಶೀಘ್ರವಾಗಿ ಚೇತರಿಸಿಕೊಳ್ಳಲು ಸಾಧ್ಯವಾಯಿತು. ಈ ಅದ್ಭುತವಾದ ಪವಾಡಕ್ಕಾಗಿ ಪ್ರೀತಿಯ ಶ್ರೀ ಪರಂಜ್ಯೋತಿ.